Drone Prathap ಅವರು ನಿಜಕ್ಕೂ ಗಗನ ಅವರನ್ನ ವರಿಸುತ್ತಾರ ಅಂತ ಅರ್ಥ ಆಗ್ತಾರೆ. ಯಾಕೆಂದ್ರೆ ಈ ಕಡೆ ಗಿಲ್ಲಿ ನಟ ಬೇರೆ ಎಂಟ್ರಿ ಕೊಟ್ಟಿದ್ದಾರೆ ಗೆಸ್ಟ್ ಆಗಿ. ಆಗಾಗ Drone Prathap ಅವ್ರಿಗೆ ಕಾಲೆಳಿಯಕ್ಕೆ, ಗಗನಾಗೆ ಇಂಪ್ರೆಸ್ ಮಾಡಕ್ಕೆ ಬರ್ತಾ ಇರ್ತಾರೆ. ಭರ್ಜರಿ ಬ್ಯಾಚುಲರ್ ಸೀಸನ್ 1 ಅಲ್ಲಿ ಗಿಲ್ಲಿ ನಟ ಕಾಣಿಸ್ಕೊಂಡಿದ್ರು. ಸೊ ಹೀಗಾಗಿ ಅವರು ಸೀಸನ್ 2 ಗೆ ಪಾರ್ಟಿಸಿಪೆಂಟ್ ಆಗಿ ಬರಕ್ ಆಗೋಲ್ಲ. ಪಾರ್ಟಿಸಿಪೆಂಟ್ ಆಗಿರುವಂತದ್ದು ಇಲ್ಲಿ ಗಗನ ಮತ್ತೆ Drone Prathap ಅವರು. ಗಿಲ್ಲಿ ನಟ ಸುಮ್ಮನೆ TRP ಗೋಸ್ಕರ ಆಗಾಗ ಬಂದು ಹೋಗಿ ಎಲ್ಲವನ್ನೂ ಕೂಡ ಮಾಡ್ತಾರೆ. ಬಟ್ ಆಗಾಗ ತುಂಬಾ ಚೆನ್ನಾಗಿ Drone Prathap ಮತ್ತೆ ಗಗನ ಡ್ಯಾನ್ಸ್ ಪರ್ಫಾರ್ಮೆನ್ಸ್, ಆಕ್ಟಿಂಗ್ ಎಲ್ಲವೂ ಕೂಡ ಮಾಡ್ತಾ ಇದ್ದಾರೆ. ಗಿಲ್ಲಿ ನನಗ್ ಬೇಕು ಗಗನ ಅಂತ, ಈ ಕಡೆ Drone Prathap ನನಗ್ ಬೇಕು ಗಗನ ಅಂತ, ಇಬ್ರು ಕೂಡ ಕಿತ್ತಾಟ ಜಗಳ ಎಲ್ಲವೂ ಕೂಡ ಕಾಮಿಡಿಯಾಗಿಯೂ ಕೂಡ ತೋರಿಸ್ತಾ ಇದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಇದೆ. ನೀವು ಕೂಡ ನೋಡ್ತಾ ಇದ್ದಾರೆ, ತಪ್ಪದೆ ಕಮೆಂಟ್ ಮಾಡಿ, ಎಲ್ಲವನ್ನು ಕೂಡ ಶೇರ್ ಮಾಡಿ. Drone Prathap ಅವರು ನೋಡಿ ಈ ಒಂದು ಶೋಗೆ ಬಂದ್ಮೇಲೆ ಇನ್ನಷ್ಟು ಹೆಸರುವಾಸಿ, ನೇಮ್ ಫೇಮ್ ಕೂಡ ಸಿಕ್ತು. ಬಿಗ್ ಬಾಸ್ ಬಳಿಕ ಅವರ ಕಂಪ್ಲೀಟ್ ನೇಮ್ ಫೇಮ್ ಎಲ್ಲವೂ ಕೂಡ ಚೇಂಜ್ ಆಗೋಯ್ತು. ಜನರು ಇವರನ್ನ ಇಷ್ಟಪಡೋಕೆ ಶುರು ಮಾಡುದು. ಮುಂಚೆ ಬೈತಿದ್ರು, ಈಗ ಇಷ್ಟಪಡ್ತಾರೆ, ಸಪೋರ್ಟ್ ಸಹ ಮಾಡ್ತಾ ಇದ್ದಾರೆ. ಗಗನ ಅವರು ಅಷ್ಟೇನೆ ಮಹಾನಟಿ ಮೂಲಕ ತಮ್ಮ ಒಂದು ಲೈಫ್ ಕೆರಿಯರ್ ನ ಸ್ಟಾರ್ಟ್ ಮಾಡ್ಕೊಂಡ್ರು. ಜಾಹೀರಾತುಗಳಲ್ಲಿ ಕಾಣಿಸ್ಕೋತಾರೆ, ಬೇರೆ ಬೇರೆ ಕಡೆ ಮಿಂಚ್ತಾ ಇರ್ತಾರೆ. ಸಾಕಷ್ಟು ಆಫರ್ಸ್ ಗಳು ಕೂಡ ಬರ್ತದೆ, ಸಾಕಷ್ಟು ಸ್ಟೇಜ್ ಶೋಗೂ ಕೂಡ ಹೋಗ್ತಾರೆ, ಸನ್ಮಾನ ಕಾರ್ಯಕ್ರಮ ಗೆಸ್ಟ್ ಆಗಿಯೂ ಕೂಡ ಹೋಗ್ತಾರೆ. ಸೊ ರೀತಿ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾರೆ. ಗಿಲ್ಲಿಗೂ ಕೂಡ ಅಷ್ಟೇನೆ ಒಳ್ಳೆ ಆಪರ್ಚುನಿಟಿ ಸಿಗ್ತಿದೆ. Drone Prathap ಅವರು ಈಗ ಸದ್ಯಕ್ಕೆ ಶೋನ ಗೆಲ್ತಾರ ಅಥವಾ ಸೋಲ್ತಾರ, ಏನಾಗುತ್ತೆ ಕಾದ್ ನೋಡ್ಬೇಕು. ಮಹಾನಟಿ ಗಗನ ಅವರು ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ಕೋತಾ ಇದ್ದಾರೆ. ಎಲ್ರಿಗೂ ಕೂಡ ಇಷ್ಟವಾಗ್ತಿದೆ.